ಮೈಸೂರಿನಲ್ಲಿ ನಮ್ಮ ಏಳನೇ ತಾರೀಕಿನಿಂದ ನಡೀತಾ ಇರತಕ್ಕಂಥ ಜನಾಕ್ರೋಶ ಯಾತ್ರೆಯ ಪೂರ್ವ ತಯಾರಿ ಸಭೆಯನ್ನು ನಾವಿಲ್ಲಿ ಮಾಡಿದ್ದೇವೆ. ಮೈಸೂರಿನಿಂದ ಹಿಡ್ಕೊಂಡು ಬೆಂಗಳೂರುವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ತಲುಪ್ತಾ ಇರತಕ್ಕಂಥ ಈ ಒಂದು ಜನಾಕ್ರೋಶ ಯಾತ್ರೆ ಸರ್ಕಾರದ ಬೇಡ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಈ ಒಂದು ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಡೀಸೆಲ್ ಬೆಲೆಯನ್ನು ಎರಡನೇ ತಾರೀಕು ಸಾಯಂಕಾಲ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಎರಡು ರೂಪಾಯಿ ಬೆಲೆಯನ್ನೇ ಹೆಚ್ಚು ಮಾಡಿದರು ಪರ್ ಲೀಟರ್ಗೆ. ಎರಡನೇ ತಾರೀಕು ಬೆಳಗ್ಗೆಯಿಂದ ನಮ್ಮ ಹೋರಾಟ ಪ್ರಾರಂಭ ಆಗಿತ್ತು ಬೆಂಗಳೂರಿನಲ್ಲಿ. ಇಡೀ ರಾಜ್ಯದ ಸಾವಿರಾರು ಜನ ನಮ್ಮ ಕಾರ್ಯಕರ್ತರು, ಶಾಸಕರು, ಮಾಜಿ ಸಚಿವರು, ಎಮ್ ಎಲ್ ಸಿಗಳು, ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು, ನಾವೆಲ್ಲ ಸೇರಿ ಧರಣಿಯನ್ನು ಮಾಡ್ತಾ ಇದ್ವಿ. ಈಗ ಆಲ್ರೆಡಿ ಹೇಳಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು, ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಮತ್ತು ನಮ್ಮ ರಾ ಪ್ರಹ್ಲಾದ್ ಜೋಶಿ ಅವರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ, ಕೇಂದ್ರದ ಸಚಿವರು ಎಲ್ಲ ಬರ್ತಿದ್ದಾರೆ. ಇನ್ನೂ ನಮ್ಮ ಮಾಜಿ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಇನ್ನೂ ಕೇಂದ್ರದ ಸಚಿವರು ಕೂಡ ಇದರೊಳಗೆ ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಈ ಒಂದು ಕರ್ನಾಟಕ ರಾಜ್ಯಾದ್ಯಂತ ಈ ಸರ್ಕಾರದ ನವಾಬ ನೀತಿ ಏನಿದೆ ಇದರ ವಿರುದ್ಧ ಒಂದು ದೊಡ್ಡ ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತೇವೆ.